ಹಣಿ ಮ್ಯಾಲ ಹೌದರು
ಹಚ್ಕೋ ಕುಂಕುಮ.
ಹಚ್ಕೊಳ್ಳೋ ಕುಂಕುಮದ ಇಲ್ಲಿ ಹಣಿ ಮೇಲೆ ಗುಂಡಕ್ಕೂ ಕುಂಕುಮ ಹಚ್ಕೋತಾರ.
ಹೌದು ಹೌದು, ಇದು ಗಂಡ
ಇನ್ನೂ ಒಂದು ಕುಂಕುಮ ಈ ಬೇತಲ್ದಾಗ ಹಚ್ಕೋತಾರ. ಇದು ಯಾಕ್ರೆ ಹಾಡ್ಬೇಕು, ಗಣಮಕ್ಳು ಹಾಡುದು ಗಣಮಕ್ಳು ಹಾಡ್ಬೇಕು ಅನ್ನೋದು ಎಲ್ಲರೂ ಬರ್ದಿಟ್ಟಾರೇನು, ಯಾರ್ಯಾರು ಹೇಳೋರೇನು?
ಹಂಗೆ ಹೆಂಗಾಗಿತ್ರಿ ಗಂಡ್ಮಕ್ಳು ತಗದ್ ಹೆಣ್ಮಕ್ಳು.
ಒಂದು ಹೆಣ್ಣು ಮಕ್ಕಳ ಸ್ಥಾನ ಕೊಟ್ಟಾರ.
ಹೌದು, ನೀವು ಮತ್ತೆ ಚಪಾತಿ ಮಾಡಿದೆ, ರೊಟ್ಟಿ ಮಾಡಿದೆ, ಪಲ್ಯ ಮಾಡಿದೆ, ಇವೇ ಬರುವವ ನಿಮಗ.
ಇದೇ ಮಾಡ್ಬೇಕು ನೀವು.
ಹೌದು, ಹಾ,
ಸರಿ ತಿಕ್ಕದೆ ಕೊಂತಬಾಯಿ ಒಂದು ಮಾತು ಹೇಳತ್ತಮ್ಮ.
ಏನ್ ಹೇಳ್ರಿಪ್ಪ?
ಹೌದಾ ಶಾಂತಬಾಯಿ
ಕೊಂತಬಾಯಿ ಅಲ್ಲ ಹೋಯಪ್ಪ, ಲಕ್ಷ್ಮಿ.
ಲಕ್ಷ್ಮಿ ಏನು
ನೀನು ಪೂರನ ಯಾನ್ ತಗ ದಾರಿನೇ ಬಿಟ್ಟ್ಯಾನ.
ನಮ್ಮ ಕೊಂತಬಾಯಿ ಮಾತು ಹೇಳಿದ್ರು ಹೆಂಗ
ಹೆಂಗ್ ಹೇಳ್ರಿಪ್ಪ ತಂಗಿ?
ಮಸ್ತರ ನಿಮ್ಗೆ ತಲೆ ಕೆಟ್ಟದೇನಂತ ಕೇಳ್ತಾರ ಅವ್ರು ನನಗ.
ಹೌದ್ ಹೌದ್, ಜರ್ ಜರ್ ಬಿಟ್ಟವ್ರಿ ಈಗ.
ಹೆಣ್ಮಕ್ಳು ಹಾಡುದು ಹೆಣ್ಮಕ್ಳೇ ಹಾಡ್ಬೇಕು, ಗಣಮಕ್ಳು ಹಾಡುದು ಗಣಮಕ್ಳೇ ಹಾಡ್ಬೇಕು ಅನ್ನೋದು ಎಲ್ಲರೂ ಬರ್ದಿಟ್ಟಾರೇನು, ಯಾರ್ಯಾರು ಹೇಳೋರೇನು?
ಹಂಗೆ ಹೆಂಗಾಗಿತ್ರಿ ಗಂಡ್ಮಕ್ಳು ತಗದ್ ಹೆಣ್ಮಕ್ಳಿಗೆ ಹೆಂಗ್ ಬಂದಿತ್ತು? ಚೇಂಜ್ ಆಗೋದಿಲ್ರಿ ಅದು.
ಹೆಂಗದಪ್ಪ ಅಂದ್ರ ನಿಮಗ ಒಂದು ಹೆಣ್ಣು ಮಕ್ಕಳ ಸ್ಥಾನ ಕೊಟ್ಟಾರ.
ಹೌದ್ ಹೌದು, ನೀವು ಮತ್ತೆ ಚಪಾತಿ ಮಾಡಿದೆ, ರೊಟ್ಟಿ ಮಾಡಿದೆ, ಪಲ್ಯ ಮಾಡಿದೆ, ಇವೇ ಬರುವವ ನಿಮಗ.
ಇದೇ ಮಾಡ್ಬೇಕು ನೀವು.
ಹೌದ್, ಹಾ, ಎರಡು ಶೇಣಿ ಪಾರಿದು.
ಸರಿ ತಿಕ್ಕದೆ ಮುಸುರಿ ಹತ್ರ ತಿಕ್ಕೇಬೇಕು ಅವರು.
ಹೌದು, ಹಾ,
ಇನ್ನೊಂದು ಮಾತು ಹೇಳಿದ್ರು, ಆ ಇಲ್ಲೆಲ್ಲ ಕೂಡಿದ್ದ ನನ್ನ ಪಾರ್ಟಿ ಈಚೆಗಡೆ ಕೂತದ, ನಿಮ್ಮ ಪಾರ್ಟಿ ಈಚೆಗಡೆ ಕೂತದ ಮಸ್ತರವ್ರು.
ಏನ್ ಹೇಳಿದ್ರಪ್ಪ? ಹೌದು
ನನ್ನ ಪಾರ್ಟಿಗೆ ಎದ್ದು ಹೋಗ್ಲಾರ್ದಂಗ ನಾ ನೋಡ್ದದ, ನಿಮ್ಮ ಪಾರ್ಟಿ ಎದ್ದು ಹೋಗ್ಲಾರ್ದಂಗ ನೀವು ನೋಡ್ದದ ಅಂದ್ರು.
ಹೌದು, ಗತ್ರಿಗೆ ಬಾಗಮ್ ಕೂತಂಗ ಏನತ್ರಿ ಅವ್ರ ಬಳಗ.
ಬಾಯಿ ನೀ ಏನ್ ಗತ್ರಿ ಭಾಗ ಕೂತ ಕೂತಂಗ ಆಗ್ಯದ ಅಂದ್ರೆ ಅವಾಗ ಹೋಗ್ಬಿಟ್ರು ಅವ್ರು.
ಗತ್ರಿಗೆ ಬಾಗಮ್ ಹೋಗ್ಯಾಡ್ರಿ ಈಗ. ಕೌದಿ ಹಚ್ಕೊಂಡ್ ಮುಕ್ಕೊಂಡ್ರ ಬಾಗಮ್ನ ಹೋಗಿ ಕೌದಿ ಹಚ್ಕೊಂಡ್ ಮುಕ್ಕೋತಂದ್ರ ಯಾರು ಕರ್ಮ.
ಇನ್ನೊಂದು ನಾಲ್ಕ ಐದು ಮಂದಿ ಉಳ್ದಾರ.
ಹೌದು, ಅವರು ಹೋಗ್ತಾರೆ ವಯಸ್ಸ ಚಾ ಚಾ
ಒಂದ್ ಐದಾರು ಮಂದಿ ಮಕ್ಕೊಂದಾರ ಅವರು.
ಚಾ ಮಲಕ್ ಹೋಗ್ತಾರ ಈಗ.
ಒಂದ್ ಐದು ಮಂದಿ ಕೂತಾರ, ಅವರು ಮಕ್ಕೋತಾರ.
ಮಕ್ಕಳಾಗಿ ಅವರು ಇಲ್ಲ. ಹಾ, ಏನ್ ಮಾತಾಡ್ತೀವಿ?
ನಾಲ್ಕೇ ಮಂದಿ ಇರ್ಲಿ ಅವರು.
ಹಾ,
ನಮ್ಮ ಅಪ್ಪರ್ ಹೆಂಗ ಗೊತ್ತನು, ಹೊತ್ತು ಹೊಂಡತಾನೆ ಇಲ್ಲೇ ಕೂತು ಹೊತ್ತು ಹೊಂಟು ಮನಿಗ್ ಹೋತಾರ.
ಹೆಂಗ್ರಿಪ್ಪ? ಹೌದು ಹೌದು,
ಹೋಗಿದ್ರಾಗ ನಮ್ಮ ಅವರು ಇನ್ನೊಂದು ಅರ್ಧ ತಾಸ್ನಾಗ ಇವ್ರು ಹೋಗೇಬೇಕು,
ನಿಮ್ಮ ಅವ್ವ ಆ ಹೋಗೇಬೇಕಲ್ರಿ.
ಹೋಗ್ಬೇಕು, ಒಲಿ ಬೂದಿ ತೆಗಿಯಬೇಕು ಇವ್ರು.
ಹೌದು, ಮೊಸರು ತಿಕ್ಕಬೇಕು.
ನಮ್ಮ ಅಪ್ಪರ್ ತೆಗಿಯಂಗಿರಲ್ಲ ಬಾಯಿ, ಮತ್ತ ತೆಗಿಯಕಿ ನಿಮ್ಮ ಅವನೇ
ಹೆಂಗ ಹೆಂಗ್ ಬರ್ತಾರೆ? ಹೋದ್ರ ಮತ್ತೆ ನೈಟಿ ಬಿ ಪಿ ಹೊಳ್ಯಕ್ ಹೋಗ್ತಾರ ಕರೆ. ಹಾ,
ತೊಂಬ ನಿಮ್ಮ ಓವರ್ ಪಾರ್ಟಿ ಎತ್ತ ನೋಡಮ್ಮ ಇಲ್ಲಿ.
ಅಲ್ಲೇನ್ ಮಾಡ್ತಾರ ತೋರಿ, ಇವ್ರಿಗೆ ಯಾಕೆ ನಡ್ರಿ ದಗದದು?
ನಮ್ಮ ಅವನ ಬಲ್ಲಿ ಬೇಗ ನೋಡಿ ಹೆಂಗವ.
ಹೆಂಗವ್ರಿ ನಿಮ್ಮವಲ್ಲ ಅವ್ರವ?
ಏ ಅವ್ರವನು ಒಂದೇ ನಮ್ಮವನು ಒಂದೇ.
ಅವ್ರವ್ ಪಾರ್ಟಿ ನಿಮ್ಮ ಅಪ್ಪಂದ ನೋಡಿ ನಿನಗಿಲ್ಲಿ.
ಹಿಂಗ
ಹಾ ಹಾ, ಹೌದು, ಏನ್ ಮಾಡಿದ್ರಿ?
ಅವ್ರು ಏನ್ ಮಾಡಿದ್ರು, ಲಕ್ಷ್ಮಿ ಮಗಳು ಬಂದ ತಿಳ್ಕೊಂಡು ಒಂದ್ ಐವತ್ತೊಂದು ರೂಪಾಯಿ ಕಲಾಕಾಣಿ ಕೊಟ್ಟು ಹೋದ್ರು.
ಹಾ, ಒಬ್ರು ಕೊಟ್ರೆ ನನಗಂತ ಕಣ್ ಕಂಡಿಲ್ಲ. ಹೊಸ ನಮ್ಮ ಅಪ್ಪದೇರಿ ಹಾಕ್ಯಾರ ಬೆಳಗನ.
ಆ ಈ ಸಿಂದಗಿಲಿಂದ ಮಗ ಬಂದನ ತಿಳ್ಕೊಂಡು ನನ್ನ ಮಗ ಅಂತ ಭಾವಿಸಿದ್ರಪ್ಪ, ನನಗ ಒಂದ್ ಐವತ್ತು ಐವತ್ತೊಂದು ರೂಪಾಯಿ ಹಾಕ್ತಿದ್ರು.
ಹೌದು ಹೌದು,
ಇರ್ಲಿ ಲಕ್ಷ್ಮಿ ಏನ್ ಹೇಳಪ್ಪ ಅಂದ್ರ ಇಟ್ಟೆಲ್ಲ ಹೇಳಿದ್ರು.
ಇರ್ಲಿ. ಹೌದು,
ನಾ ಲಕ್ಷ್ಮಿಗೆ ಒಂದು ಮಾತು ಕೇಳುವಾಗ
ಏನ್ ಕೇಳ್ತೀರಿಪ್ಪ?
ನಿಮ್ಮವ್ವರು ಹೇಳ್ತಾರೆ ಹೇಳಿ, ನೀ ಹೇಳ್ತಿ ಹೇಳ ಬಾಯಿ.
ಹೇಳ, ಏನ್ ಕೇಳ್ತೀರಿ ಕೇಳ್ರಿಪ್ಪ.
ಇಲ್ಲಿ ಹುಬ್ಬಿನ ತಳಗ ಕುಂಕುಮ ಹಚ್ಕೋತಾರ,
ಹೌದು ಹೌದು, ಇಲ್ಲಿ ಹಚ್ಕೋತಾರೆ ಪ್ರಸಾದ ಅಂತ ಹೇಳಕ್ಕಿಂತಲ್ಲಿ.
ಇದು ಪ್ರೀತಿಯಾಗಿ ಇಲ್ಲಿ ಹಚ್ಕೋತಾರ, ದೇವ್ರ ಪ್ರಸಾದತ್ತು ಹಚ್ಕೋತಾರ.
ಹೌದು, ದೇವ್ರ ಪ್ರಸಾದ ರೀ ಇದು. ಹೌದು ಹೌದು ಹೌದು
ಏ ನಮ್ಮ ಊರ ಒಂದ್ ಎರಡ್ ಮೂರು ಹುಡುಗರು ಅದಾವ, ಉಡ ಹುಡುಗರು, ಅವ್ರ ದೇವ್ರ ಸಲುವಾಗಿ ಹಚ್ಕೋತಾರ.
ಹೌದು, ಅದು ಬೇರೆ ಬಿಡ್ರಿ, ಅದು ಇದು ಅವ್ರದವ್ರು ಕೇಳಮ್ರಿ ಇವ್ರಿಗೆ.
ಹಾ, ಅದು ಅಲ್ಲ ದಗದದು. ಇಲ್ಲಿ ಹುಬ್ಬಿನ ತಳ ಕುಂಕುಮ ಹಚ್ಕೋತಾರ. ಹೆಣ್ಮಕ್ಳು ಮದುವೆ ಆಗ್ಬೇಕ ಇಲ್ಲಿ ಹಣಿ ಮ್ಯಾಲ ಗುಂಡು ಕುಂಕುಮ ಹಚ್ಕೋತಾರ.
ಅದು ಗಂಡಂದ್ರಿಪ್ಪ ಅದು.
ಇನ್ನ ಒಂದ್ ಈ ಬೇತಲ್ದ ಕುಂಕುಮ ಹಚ್ಕೋತಾರ, ಇದು ಯಾಕೆ ಹಚ್ಕೋತಾರ?
ಇದು ಯಾರ್ದು? ಇದು ಯಾವ ದೇವ್ರದು ಏನೋ ನಮಗ ತಿಳಿಯಲಾಗ್ಯದ.
ಇದು ಯಾರ್ದತ್ ನಾ ಹೇಳಲ್ಲ, ಅವ್ರು ಹೇಳ್ತಾರ.
ಹೌದು ಹೌದು ಹೌದು,
ಇಲ್ಲಿ ಹಣಿ ಮ್ಯಾಲ ಅವ್ರು
ಹಚ್ಕೋ ಕುಂಕುಮ.
ಹಚ್ಕೊಳ್ಳೋ ಕುಂಕುಮದ, ಇಲ್ಲಿ ಹಣಿ ಮ್ಯಾಲ ಗುಂಡಕ್ಕೂ ಕುಂಕುಮ ಹಚ್ಕೋತಾರ.
ಹೌದು ಹೌದು, ಇದು ಗಂಡಂದ.
ಇನ್ನು ಒಂದು ಕುಂಕುಮ ಈ ಬೇತಲ್ದಾಗ ಹಚ್ಕೋತಾರ, ಇದು ಯಾರ್ದು ಯಾಕೆ ಹಚ್ಕೋತಾರ?
ಹೌದು ಹೌದು,
ನಮ್ಮವ್ವರು ಹೇಳಿದ್ರೆ ಹೇಳಿ, ಇಲ್ಲಕ್ಕೆ ಲಕ್ಷ್ಮಿ ಹೇಳಿದ್ರೆ ಹೇಳಿ.
ಹಾ ಹೇಳ್ತಾರ ತೋರಿಗೆ.
ಆ ಲಕ್ಷ್ಮಿಗೆ ಐವತ್ತೊಂದು ರೂಪಾಯಿ ಕಲಾಕಾಣಿ ಕೊಟ್ರು, ಇಲ್ಲಿ ಅವ್ರು ಬಂದು ಹೇಳ್ತಾರೆ ಹೇಳಿ.
ಹೌದು ಹೌದು ಹೌದು, ಬರ್ಲಿ ಹಾಡನ್ನ.